ವಿಧಾನಸಭಾ ಚುನಾವಣೆಗೂ ಮುನ್ನ ಈ ಬಾರಿ ಹೆಚ್ಚು ಸದ್ದು ಮಾಡಿದ ಕ್ಷೇತ್ರ ಬಂಟ್ವಾಳ. ಹೌದು, ಮಂಗಳೂರು ನಗರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಬಂಟ್ವಾಳ ರಾಜಕೀಯ ಜಂಗಿ ಕುಸ್ತಿಗೆ ಕಾರಣವಾಗಿತ್ತು. ಅದಕ್ಕೆ ರೂವಾರಿಯಾಗಿದ್ದವರು ಕ್ಷೇತ್ರದ ಶಾಸಕ ಸಚಿವ ರಮಾನಾಥ್ ರೈ ಹಾಗೂ ಕಲ್ಲಡ್ಕ ಪ್ರಭಾಕರ್ ಭಟ್. ನೇತ್ರಾವತಿ ನದಿಯ ದಂಡೆಯ ಮೇಲೆ ಬಂಟ್ವಾಳ ಕ್ಷೇತ್ರ ಉದ್ದಕ್ಕೂ ಹಬ್ಬಿಕೊಂಡಿದೆ. ಸಮೀಪದ ಬಿಸಿ ರೋಡ್ ವಾಣಿಜ್ಯ ಕೇಂದ್ರವಾಗಿ ಬೆಳೆದಿದೆ. ಹಿಂದೆ ಬಂಟ್ವಾಳ ಪರ್ಷಿಯನ್ ಮತ್ತು ಗಲ್ಫ್ ದೇಶದ ಜೊತೆ ವ್ಯಾಪಾರ ವಹಿವಾಟು ನಡೆಸುತ್ತಿತ್ತು. ಆದರೆ ಮಳೆಗಾಲದಲ್ಲಿ ನೇತ್ರಾವತಿ ನದಿಯ ಪ್ರವಾಹದಿಂದಾಗಿ ವ್ಯಾಪಾರಸ್ಥರು, ಗ್ರಾಮಸ್ಥರು ತೊಂದರೆ ಅನುಭವಿಸುತ್ತಿದ್ದು, ಇದರಿಂದಾಗಿ ಬಹುತೇಕರು ಬಿಸಿ ರೋಡ್ಗೆ ಸ್ಥಳಾಂತರಗೊಂಡಿದ್ದರು. ಸಾವಿರದ ಎಂಟುನೂರ ಐವತ್ತೆರಡರ ಮೊದಲು ಕೆನರಾ ಪ್ರಾಂತ್ಯದಲ್ಲಿ ಬಂಟ್ವಾಳ ಅತೀ ದೊಡ್ಡ ತಾಲೂಕಾಗಿದ್ದು ನಾನೂರ ಹನ್ನೊಂದು ಹಳ್ಳಿಗಳನ್ನು ಒಳಗೊಂಡಿತ್ತು. ಅಂದು ಬಂಟ್ವಾಳದ ಜನಸಂಖ್ಯೆ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಹದಿನಾರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪುತ್ತೂರನ್ನು ಪ್ರತ್ಯೇಕ ತಾಲೂಕನ್ನಾಗಿ ರಚಿಸಲಾಗಿತ್ತು. ಬಂಟ್ವಾಳದಲ್ಲಿ ಕನ್ನಡ, ತುಳು, ಕೊಂಕಣಿ, ಬ್ಯಾರಿ ಭಾಷೆ ಮಾತನಾಡುವ ಜನರಿದ್ದಾರೆ. ನೇತ್ರಾವತಿ ನದಿ ಹರಿಯುವ ಸಮೀಪ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನವಿದೆ. ಶ್ರೀರಾಮ ಸೀತಾದೇವಿ ದೇವಾಲಯ, ಹಲವಾರು ಶೈಕ್ಷಣಿಕ ಸಂಸ್ಥೆಗಳು, ತುಂಬೆ ಅಣೆಕಟ್ಟು, ಹಲವು ಮಸೀದಿಗಳಿವೆ. ಹಿಂದೂಗಳು ಶೇಕಡ ಅರವತ್ತೊಂದರಷ್ಟಿದ್ದರೆ ಮುಸ್ಲಿಂ ಜನಸಂಖ್ಯೆ ಶೇಕಡ ಮೂವತ್ತೈದರಷ್ಟಿದೆ. ಶೇಕಡ ಏಳರಷ್ಟು ಕ್ರಿಶ್ಚಿಯನ್ ಸಮುದಾಯದವರಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆಗೂ ಮುನ್ನ ಆಗ ಕ್ಷೇತ್ರಕ್ಕೆ ಪಾಣೆ ಮಂಗಳೂರು ಎಂಬ ಹೆಸರಿತ್ತು. ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತ ಏಳರವರೆಗಿನ ಮೂರು ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿತ್ತು. ಸಾವಿರದ ಒಂಬೈನೂರ ಐವತ್ತೇಳು ಹಾಗೂ ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆಯಲ್ಲಿ ಡಾಕ್ಟರ್ ನಾಗಪ್ಪ ಆಳ್ವ ಶಾಸಕರಾಗಿ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಕೆ ಎಲ್ ರೈ ಚುನಾಯಿತರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಿಪಿಐನಿಂದ ಕಣಕ್ಕೆ ಧುಮುಕಿದ್ದ ಬಿ ವಿ ಕಕ್ಕಿಲಾಯ ಅವರು ಪ್ರತಿಸ್ಪರ್ಧಿ ಭಾರತೀಯ ಜನಸಂಘದಿಂದ ಸ್ಪರ್ಧಿಸಿದ್ದ ಎ ರುಕ್ಮಯ್ಯ ಪೂಜಾರಿಯವರ ವಿರುದ್ಧ ಗೆಲುವಿನ ನಗು ಬೀರುವ ಮೂಲಕ ಎಡಪಕ್ಷ ಸಿಪಿಐ ತನ್ನ ಖಾತೆ ತೆರೆದಿತ್ತು. ರಾಜ್ಯಸಭಾ ಸದಸ್ಯರೂ ಆಗಿದ್ದ ಕಕ್ಕಿಲಾಯರು ಬಂಟ್ವಾಳದಿಂದ ಸ್ಪರ್ಧಿಸಿದ್ದಾಗ ಕಾಂಗ್ರೆಸ್ ಅವರನ್ನು ಬೆಂಬಲಿಸಿತ್ತು. ಅವರ ವಿರುದ್ಧ ಅಂದು ಅಖಾಡಕ್ಕಿಳಿದಿದ್ದ ಸಿಪಿಎಂ, ಮುಸ್ಲಿಂ ಲೀಗ್ ಹಾಗೂ ಸಂಸ್ಥಾ ಕಾಂಗ್ರೆಸ್ ಠೇವಣಿ ಕಳೆದುಕೊಂಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎ ಮೊಯ್ದೀನ್ ಅವರು ಪ್ರತಿಸ್ಪರ್ಧಿ ಜನತಾ ಪಕ್ಷದ ರುಕ್ಮಯ್ಯ ಪೂಜಾರಿ ವಿರುದ್ಧ ಜಯ ಸಾಧಿಸಿದರು. ಬಿಜೆಪಿ ಬಂಟ್ವಾಳದಲ್ಲಿ ಮೊದಲ ಬಾರಿ ಖಾತೆ ತೆರೆದದ್ದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ.
ಪಕ್ಷದ ಅಭ್ಯರ್ಥಿ ಎನ್ ಶಿವರಾವ್ ಅವರು ಕಾಂಗ್ರೆಸ್ನ ಕೆಪಿ ಅಬ್ದುಲ್ ಅವರನ್ನು ಪರಾಜಯಗೊಳಿಸಿದರು. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಎನ್ ಶಿವರಾವ್ ವಿರುದ್ಧ ಕಾಂಗ್ರೆಸ್ ಪಕ್ಷದ ಹುರಿಯಾಳಾಗಿ ಅಖಾಡಕ್ಕಿಳಿದಿದ್ದ ಬಿ ರಮಾನಾಥ್ ರೈ ಜಯಗಳಿಸಿದರು. ಅಲ್ಲಿಂದ ರೈ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರವರೆಗೂ ಗೆಲುವಿನ ನಾಗಾಲೋಟ ಮುಂದುವರೆಸಿದರು. ರೈ ಅವರ ಸತತ ಗೆಲುವಿಗೆ ಬ್ರೇಕ್ ಹಾಕಿದ್ದು ನಾಗರಾಜ್ ಶೆಟ್ಟಿ. ಹೌದು, ಎರಡು ಸಾವಿರದ ನಾಲ್ಕರಲ್ಲಿ ರಮಾನಾಥ್ ರೈ ಅವರನ್ನು ಬಿಜೆಪಿಯಿಂದ ಕಣಕ್ಕಿಳಿದಿದ್ದ ಬಿ ನಾಗರಾಜ್ ಶೆಟ್ಟಿ ಆರು ಸಾವಿರ ಮತಗಳ ಅಂತರದಿಂದ ಪರಾಜಯಗೊಳಿಸಿದರು. ಮತ್ತೆ ಎರಡು ಸಾವಿರದ ಎಂಟರಲ್ಲಿ ಬಿಜೆಪಿಯ ನಾಗರಾಜ್ ಶೆಟ್ಟಿ ವಿರುದ್ಧ ರಮಾನಾಥ್ ರೈ ಮೇಲುಗೈ ಸಾಧಿಸುವ ಮೂಲಕ ಗೆಲುವಿನ ಹಳಿಗೆ ಮರಳಿದ್ರು. ಅಷ್ಟೇ ಅಲ್ಲ, ಐದನೇ ಬಾರಿ ವಿಜಯಮಾಲೆಯನ್ನು ಧರಿಸಿದ್ದ ರೈ ಸಚಿವ ಪದವಿ ಪಡೆದಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿಯೂ ಬಿಜೆಪಿಯ ರಾಜೇಶ್ ನಾಯ್ಕ್ ಉಳೆಪ್ಪಾಡಿಯನ್ನು ಸೋಲಿಸಿ ರೈ ಆರನೇ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದರು. ಕ್ಷೇತ್ರದಲ್ಲಿ ಕಳೆದ ಮೂರು ದಶಕಗಳಿಂದ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆಯೇ ಹೆಚ್ಚಿನ ಪೈಪೋಟಿ ನಡೆದಿದೆ. ಕ್ಷೇತ್ರದಲ್ಲಿ ಬಿಲ್ಲವರು, ಮುಸ್ಲಿಮರು ಹಾಗೂ ಬಂಟ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಬಿಲ್ಲವ ಮತಗಳಂತೆ ಮುಸ್ಲಿಂ ಓಟುಗಳು ಇಲ್ಲಿ ನಿರ್ಣಾಯಕ.
ಬಹುಶಃ ಹಿಂದಿನ ಕಾಲಕ್ಕೆ ಹೋಲಿಕೆ ಮಾಡಿದರೆ ಒಂದು ರೀತಿಯ ಭಯ ಹುಟ್ಟಿಸುವ ವಾತಾವರಣದಲ್ಲಿ ಬೆಳೀತಾ ಇದೆಯೋ ಅಂತ ಅನ್ನಿಸ್ತದೆ. ಹಾಗೆಂಥೇಳಿ ಹಿಂದಿನ ಕಾಲದಲ್ಲಿ ಬಹಳ ಒಂದು ಉತ್ತಮವಾದ ವಾತಾವರಣ ಅಥವಾ ಏನೋ ಒಂದು ತೊಂದರೆ ಇಲ್ಲದ ದಿನಗಳು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಆ ಕಾಲಕ್ಕೂ ಕೂಡ ಆ ಕಾಲದ ರಾಜಕೀಯ ಸಮಸ್ಯೆಗಳಿತ್ತು, ಇವತ್ತಿಗೂ ಕೂಡ ಇದೆ. ಸೊ ಈ ಈಗಾಗಲೇ ನಮಗೆಲ್ಲ ಗೊತ್ತಿರುವ ಹಾಗೆ ಈ ದೇಶ ಅಂತ ಹೇಳಿದರೆ ಏನು ಒಂದು ಯುನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ತೇವೆ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ದೇಶ. ಇಲ್ಲಿ ಎಲ್ಲ ಜಾತಿ, ಮತ, ಧರ್ಮ, ಪಂಥಕ್ಕೆ ಸೇರಿದವರಿದ್ದಾರೆ, ವಿಭಿನ್ನ ಸಂಸ್ಕೃತಿ ಸಂಸ್ಕಾರವನ್ನು ಹೊಂದಿರತಕ್ಕಂಥ ಜನ ಇದ್ದಾರೆ. ಸೊ ಇಂತಹ ವಿಭಿನ್ನವಾದಂತಹ ಒಂದು ವಾತಾವರಣ ಹೊಂದಿರುವ ವಿಶಿಷ್ಟವಾದಂತಹ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ಈ ದೇಶದಲ್ಲಿ ಅಥವಾ ಈ ನಮ್ಮ ನಾಡಿಗೆ ಇವತ್ತು ಒಂದು ರೀತಿಯ ಪ್ರಬುದ್ಧತೆಯ ಒಂದು ಹಿನ್ನೆಲೆಯಿಂದ ಬಂದಿರತಕ್ಕಂಥ ರಾಜಕಾರಣಿಗಳ ಅಥವಾ ಪ್ರಬುದ್ಧತೆಯನ್ನು ಹೊಂದಿರತಕ್ಕಂಥ ಒಂದು ಏನು ಸಮರ್ಥ ರಾಜಕೀಯ ನಾಯಕರುಗಳ ಅಗತ್ಯ ಇದೆ. ಎಲ್ಲ ರಾಜಕಾರಣಿಗಳು ಅದು ಯಾರೇ ಆಗಿರ್ಬೋದು, ಧರ್ಮ ಅಥವಾ ಒಂದು ಮತ, ಪಂಥ ಅಥವಾ ಇನ್ಯಾವುದೋ ಒಂದು ರಾಜಕೀಯ ಹಿನ್ನೆಲೆಯನ್ನು ಮರೆತು ನಾನು ಕೇವಲ ಒಬ್ಬ ಜನಸೇವಕ, ಒಟ್ಟು ನನ್ನ ಜನ ಈ ಪ್ರದೇಶದಲ್ಲಿ ಅಥವಾ ನನ್ನ ಮುಂದಿನ ಪೀಳಿಗೆ ಈ ಪ್ರದೇಶದಲ್ಲಿ ಒಂದು ಏನು ನಿರ್ಭಯವಾಗಿ ಒಂದು ಆರೋಗ್ಯಕರ ಬದುಕನ್ನು ಬದುಕಬೇಕು ಅನ್ನುವಂಥ ದೃಷ್ಟಿಕೋನ ಉಳ್ಳಂತಹ ವ್ಯಕ್ತಿಗಳನ್ನು ನಾವು ಈ ಸಂದರ್ಭದಲ್ಲಿ ಆಯ್ಕೆ ಮಾಡುವಂಥ ಜವಾಬ್ದಾರಿ ನಮ್ಮದು ಅಂತ ನನ್ನ ಅನಿಸಿಕೆ.
ಕ್ಷೇತ್ರದಲ್ಲಿ ಆರ್ಎಸ್ಎಸ್ ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತು ಸಚಿವ ರಮಾನಾಥ್ ರೈ ನಡುವಿನ ಜಟಾಪಟಿ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದರೆ, ಮತ್ತೊಂದೆಡೆ ಸರಣಿ ಕೊಲೆಗಳು, ಕೋಮು ಗಲಭೆಗಳಿಗೆ ಬಂಟ್ವಾಳ ಕ್ಷೇತ್ರ ಸಾಕ್ಷಿಯಾಗಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅಖಾಡಕ್ಕಿಳಿಯುವ ಮೂಲಕ ಮತದಾರ ಪ್ರಭು ಯಾರತ್ತ ಒಲಿಯಲಿದ್ದಾನೆ ಎಂಬುದನ್ನು ಕಾದು ನೋಡಬೇಕಾಗಿದೆ.